ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಮಂಡೇ ಎಪಿಸೋಡನ್ನು ನೋಡೋಣ ಬನ್ನಿ. ರಂಗನಾಥ್ ಮೂರು ಜನ ಮಕ್ಕಳನ್ನು ಮನೆಯಿಂದ ಆಚೆ ಹಾಕಿ ಮಲಗಿರ್ತಾರೆ. ಅವಾಗ ಮೀನಾ ಬಂದು ಕೇಳ್ತಾಳೆ, ಮಾವ ರಂಗೋಲಿ ಬಿಡಬೇಕು ಅಂತ. ಅದಕ್ಕೆ ಬಿಡೋಗಮ್ಮ, ಯಾಕೆ ಯೋಚನೆ ಮಾಡ್ತಿದ್ಯಾ ಅಂತ. ಇಲ್ಲ ಮಾವ, ಹೊರಗಡೆ ಅವ್ರು ಇದಾರಲ್ಲ ಅಂತ. ಹೌದಲ್ಲ, ಅವ್ರು ಹೊರಗಡೆ ಇದ್ದಾರೆ ಬಾಮ ಅಂತ ಹೇಳಿ ಕರ್ಕೊಂಡು ಹೊರಗಡೆ ಬರ್ತಾರೆ. ಎಲ್ಲ ಚೆನ್ನಾಗಿ ನಿದ್ದೆ ಮಾಡ್ತಿದ್ದಾರೆ. ಅವಾಗ ಸೂರ್ಯನ ಎಬ್ರಿಸ್ತಾಳೆ ಮೀನಾ. ಮೀನಾ ಸೂರ್ಯ ಎದ್ಬಿಟ್ಟು ರವಿನ ಎಬ್ರಿಸ್ತಾನೆ, ರವಿ ಮನೋಜನ ಮನೋಜ ಎದ್ಬಿಟ್ಟು ನೋಡ್ತಾನೆ, ರವಿ ಮಲಗಿರ್ತಾನೆ. ರೋಹಿಣಿ ಯಾಕೆ ಇಷ್ಟೊಂದು ಗಟ್ಟಿ ಆಗತ್ತೆ ನಿನ್ ಕಾಲು, ಇಷ್ಟು ಸಾಫ್ಟ್ ಆಗಿಲ್ಲ, ಅಯ್ಯೋಯ್ಯೋ ಇದ್ಯಾರಿದು ರವಿನಾ, ಅಯ್ಯೋ ರೋಹಿಣಿ ರವಿ ಆಗ್ಬಿಟ್ಟಾನೆ, ಅಯ್ಯೋ ಅಪಾಯ ಅಪಾಯ ರೋಹಿಣಿ ರವಿ ಆಗ್ಬಿಟ್ಟಿದ್ದಾನೆ ಅಂತ ಹೇಳ್ತಾನೆ. ಅದಕ್ಕೆ ಅವ್ನು ರವಿ ಇಲ್ಲ ಕಣೋ, ನಾನೇ ರವಿ ಕಣೋ ಅಂತ. ಅವಾಗ ಅಲ್ಲಿ ಇರೋನು, ಏಯ್ ಏನ್ ನೋಡ್ತಾ ಇದ್ದೀರಾ, ಅಲ್ಲಿ ನೋಡ್ರು ಎದ್ದೋಡ್ರು ಅಂತ ಹೇಳಿ ರವಿ ಹೇಳ್ತಾರೆ. ಅಲ್ಲಿ ನೋಡಿದ್ರೆ ಹಿಂದಗಡೆ ಅವ್ರ ಅಪ್ಪ ನಿಂತಿರ್ತಾರೆ. ಅವಾಗ ಅಲ್ಲಿ ಸಕ್ಕರೆ ಓಡ್ ಬಂದು, ಅಯ್ಯೋಯ್ಯೋ ಮನೋಜ ರಾತ್ರಿ ಎಲ್ಲ ಇಲ್ಲೇ ಅಂತ. ಅದಕ್ಕೆ ರಂಗನಾಥ್ ಸುಮ್ ನಿಂತ್ಕೊಳ್ಳಲೇ ಅಂತ ಬೈತಾನೆ. ಮಕ್ಳನ್ನ ಚಿನ್ನದ ಗಡಿಯಾಗಿ ಬೆಳೆಸ್ಬೇಕು, ಮುದ್ದಿನ ಗಿಣಿಯಾಗಿ ಬೆಳೆಸ್ಬಾರ್ದು ಕಣೆ. ಅವನು ಮುದ್ದು ಮಾಡಿ ಹಾಳ್ಗೆಡ್ತಾ ಇದೀಯ ಕಣೆ ನೀನು. ಅಪ್ಪ ನಾನ್ ಬಿಸ್ನೆಸ್ ಮ್ಯಾಗ್ನೆಟ್ ಅಪ್ಪ, ನನ್ನನ್ ಬೀದಿಲ್ ಮಲಗ್ಸಿದ್ಯಲ್ಲಪ್ಪ ಅಂತ ಹೇಳ್ತಾನೆ ಮನೋಜ. ಅಲ್ಲ ಅಪ್ಪ, ನನ್ ಮರ್ಯಾದೆ ಏನಾಗಲ್ಲಪ್ಪ. ಏಯ್ ಅದಕ್ಕೆ ರಂಗನಾಥ್ ಹೇಳ್ತಾರೆ, ಏಯ್ ಬಿಸ್ನೆಸ್ ಮ್ಯಾಗ್ನೆಟ್ ಬಿಸ್ನೆಸ್ ಮಾತ್ರ ಅಂಟ್ಕೋಬೇಕು, ಕೆಟ್ಟ ಚಟಗಳಿಗಲ್ಲ. ಮನುಷ್ಯ ಬೆಳೀತಾ ಬೆಳೀತಾ ಒಳ್ಳೆತನ ಕಲ್ತ್ಕೋಬೇಕು, ಸಜ್ಜನರ ಜೊತೆ ಸೇರ್ಬೇಕು ಕಣೋ. ಆಗ ನಿನ್ ಬೆಳವಣಿಗೆ ಒಂದ್ ಬೆಲೆ ಬರೋದು. ಕೈಗ್ ದುಡ್ಡು ಬಂತು ಅಂದ ತಕ್ಷಣ ಮೋಜು ಮಸ್ತಿ ಮಾಡ್ಕೊಂಡು ಹೋಗೋದ್ರೆ ಜೀವನದಲ್ಲಿ ಕುಸ್ತಿ ಆಡ್ಬೇಕಾಗತ್ತೆ. ಏನಾರ ಅರ್ಥ ಆಯ್ತೇನೆ ಎತ್ತೋಳೆ ಅಂತ ರಂಗನಾಥ್ ಸಕ್ಕರೆಗ್ ಬೈತಾರೆ. ಅದಕ್ಕೆ ಸಕ್ಕರೆ ಹೇಳ್ತಾನೆ, ಇಲ್ಲಿ ನಿಂತಿದ್ದಾನಲ್ಲ ಹೇಳ್ಕೊಡೋದು ಇವನು ಅಂತ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಹೇಳ್ಕೋರು ಹೆಂಗಾರು ಇರ್ಲಪ್ಪ, ಅವ್ರ ಬುದ್ಧಿಗೆ ಏನಾಗಿದೆ, ಮೈಂಡ್ ವೀಕ್ ಆಗಿರೋರೆ ಹಿಂಗೆ ಬಲೆಗ್ ಬೀಳೋದು, ನಿಮಗಾದ್ರೂ ಬುದ್ಧಿ ಬಿಡ್ವಾ, ನಿಮ್ಗದೇನು ಚಪಾತಿ ಮಾಡ್ತಾರಲ್ಲ ಏನದು. ಅದಕ್ಕೆ ಸೂರ್ಯ ಹೇಳ್ತಾನೆ ಲತ್ತಣಿಗೆ ಅಂತ, ಅದ್ರಲ್ಲಿ ಹೊಡಿತೀನಿ ಅಂತ. ಸಕ್ಕರೆ ಒಂದ್ ನಿಮಿಷ ಎದ್ರುಕೊಬಿಡ್ತಾಳೆ. ಆವಾಗ ಸೂರ್ಯ ಹೇಳ್ತಾನೆ, ಏ ರವಿ, ಮದ್ವೆ ಲವ್ ಮ್ಯಾರೇಜ್ ಆದವರೆಲ್ಲ ಇಮ್ರಾನ್ ರಶ್ಮಿಗಳಾಗಲ್ಲ ಕಣೋ, ಮರ್ಡರರು ಆಗ್ತಾರೆ ಕಣೋ. ಅವಾಗ ರಂಗನಾಥ್ ಹೇಳ, ಏಯ್ ಮುಚ್ಚಲೆ, ಏಯ್ ಮುಚ್ಚಲೆ ಬಾಯಿನ, ಇದಕ್ಕೆಲ್ಲ ಕಾರಣ ತಾವುಗಳೇನಾ? ಅದಕ್ಕೆ ಸೂರ್ಯ ಹೇಳ್ತಾನೆ, ಎಂತ ಮಾತಾಡ್ಬಿಟ್ಟೆ ಪಾಪ ನೀನು, ನಾನು ಇವ್ರಿಗೆ ಹೇಳ್ದೆ ಲಿಮಿಟ್ ಆಗಿ ತಗೊಡ್ರು ಲಿಮಿಟ್ ಆಗಿ ತಗೊಡ್ರು ಅಂತ, ಕರ್ಸಿ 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 ಪೋಟ್ಕೋತಾ ಇದ್ರು ಇವ್ರು. ಅಪ್ಪ ಇವನ್ ಏನ್ ಮಾಡ್ದ ಗೊತ್ತಾ, ಪಾತ್ರೆ ತಿಕ್ಕೋ ಮುನಿಯಮ್ಮನ ಏರೋಸಿಸ್ ಆ ಅಮ್ಮನ ಹೆಸ್ರು ಏನದು, ಅದೇ ಡಿಯಾ ಡಿಯಾ ಲಿಡಿಯಾ, ಅವಳನ್ನ ಡಿಯಾ ಹಿಡ್ಕೋ ಹಿಡ್ಕೋ ಅಂತ ಅವಳ ಹಿಂದೆನೆ ಹೋಗ್ತಾ ಇದ್ದಪ್ಪ ಈ ಮನೋಜ. ರಂಗನಾಥ್ ನಿಜ ಏನೋ ಅಂತ. ಏ ಇಲ್ಲ ರೋಹಿಣಿ, ಅವ್ನ್ ಸುಳ್ಳು ಹೇಳ್ತಾ ಇದ್ದಾನೆ ಅಂತ ಹೇಳ್ತಾನೆ ಮನೋಜ. ಕಲ್ಕೆತ್ತಿ ಶಿಲ್ಪಿ ಮಾಡಕ್ ಒಬ್ಬ ಮನುಷ್ಯ ಅಂತ ಇರ್ತಾನೆ. ಆದ್ರೆ ಮನುಷ್ಯ ತಾನಾಗ್ ತಾನೇ ಆಗ್ಬೇಕು. ಕೆತ್ತಿ ತನ್ನ ಆಸೆಗಳನ್ನ ಕೆಟ್ಟದ್ನೆಲ್ಲ ಅಮ್ಸಿ ಒಳ್ಳೆತನ ಕಲ್ತ್ಕೊಂಡು ನಮಗ್ ನಾವೇ ಶಿಲ್ಪಿಗಳಾಗ್ಬೇಕು ಕಣೋ. ನೀವು ಆ ತರಾನೇ ಆಗ್ಬೇಕು ಕಣೋ, ಹೋಗ್ರಿ ಫ್ರೆಶ್ ಆಗಿ ಮನೆ ಕೆಲ್ಸ ನೋಡೋಗ್ರಿ ಅಂತ ಹೇಳಿ ರಂಗನಾಥ್ ಹೇಳ್ಬಿಟ್ಟು ಹೊರಗಡೆ ಹೊರಡ್ತಾರೆ. ಅವಾಗ ಒಬ್ರೊಬ್ರೆ ಒಬ್ರೊಬ್ರೆ ಒಳಕ್ ಹೋಗ್ತಾ ಇರ್ತಾರೆ. ಅವ್ರ ಹೆಂಡ್ತಿದಿರ್ ಸನ್ನೆ ಮಾಡ್ತಾರೆ, ರವಿ ಬನ್ನಿ ಒಳಗಡೆ ಅಂತ. ಸಕ್ಕರೆ ಅವಳು ರಾಕ್ಷಸಿ ಅವಳೊಬ್ಳು ಅಂತ. ಆಗ ರೋಹಿಣಿನೂ ಸನ್ನೆ ಮಾಡ್ತಾಳೆ ಕಣ್ಣಲ್ಲಿ, ಒಳಗ್ ಬನ್ರಿ ಅಂತ. ಆಗ ಸೂರ್ಯ ಆಡ್ಕೋತಾನೆ, ಹೋಗು ಮನೋಜ, ಸನ್ನೆ ಬಂತು ಅಂತ. ಸೂರ್ಯ ಮನೋಜನ ಆಡ್ಕೋತಾನೆ, ನಾವು ನೀನು ಗ್ರಹ ಆಗ್ಬೇಕಂತೆ, ನಾವ್ ವಿಗ್ರಹಗಳಾಗ್ಬೇಕಂತೆ. ಮನೋಜ ಹೋಗಲ್ಲ ನೀನು ಅಂತ, ಹೋಗು ಸನ್ನೆ ಬಂತು ನಿಧಾನಕ್ಕೆ ಹೋಗು ಈಗ ಐತೆ ಅಂತ ಹೇಳ್ಬಿಟ್ಟು ಸೂರ್ಯ ಹಿಂದೆ ತಿರುಗ್ತಾನೆ. ನೋಡಿದ್ರೆ ಮೀನಾ ಕಣ್ಣನ್ನ ದಪ್ಪಗ್ ಬಿಟ್ಕೊಂಡ್ ನಿಂತಿರ್ತಾಳೆ. ಅದ್ ನೋಡಿ ಸೂರ್ಯ ಒಂದ್ ನಿಮಿಷ ಹೆದ್ರುಕೊಬಿಡ್ತಾನೆ. ಯಾಕಮ್ಮ ಹಂಗ್ ನೋಡ್ತೀಯ ನೀನು, ನಂಗ್ ಭಯ ಆಗತ್ತೆ ಅಂತ ಹೇಳ್ತಾನೆ. ಅವಾಗ ಮೀನಾ, ಏಯ್ ಬಡ್ಕೋತೀನಿ, ಯಾವಾಗ್ಲೂ ಬಡ್ಕೋತೀನಿ, ಏನ್ ಮಾಡಿದ್ರು ಎಲ್ಲ ನಿನ್ ಮೇಲೆ ಬರುತ್ತೆ, ಏನು ಮಾಡ್ಬೇಡ ಸುಮ್ನಿರು ಅಂತ.
ಅನ್ಸ್ಕೊಳ್ಳೋದು ನಾನು, ಇದು ನ್ಯಾಯ ಏನಪ್ಪ, ಹೋಗಪ್ಪ.
ಆದ್ರೂ ಬಡ್ಕೊಂಡ್ರು ನೀನ್ ಹೇಳಿದ್ ಕೇಳಲ್ವಲ್ಲ ನೀನು, ನಡೀರಿ ಒಳಗಡೆ ಮಕ್ಳಿಗ್ ನೀರ್ ಹಾಕ್ ಬರ್ತೀನಿ, ಸರಿಯಾಗೈತೆ ಒಳಗಡೆ ಮಾರಿ ಹಬ್ಬ ಅಂತ.
ಸೂರ್ಯ ಅಪ್ಪ, ಇವನು ಮನೋಜ ಏನ್ ಮಾಡ್ದ ಗೊತ್ತಾ? ಆ ಪಾತ್ರೆ ತಿಕ್ಕೋ ಮುನಿಯಮ್ಮನ, ಅದು ಡಯ ಡಯ ಯಾರವಳು, ಲಿಡಿಯಾ ಲಿಡಿಯಾ ಅನ್ಕೊಂಡು ಲಿಡಿಯಾನ ಹಿಡ್ಕೋಕ್ ಹೋಗ್ತಿದ್ದ.
ಅವಳು ಆ ನೀರು ಎಲ್ಲಿಗೆ ಹಾಕ್ತೀನಿ ಅಂತಾನೆ ಹೇಳಿಲ್ವಲ್ಲ, ನೈಟಿ ಇನ್ನೊಂದು ಎಕ್ಸ್ಟ್ರಾ ನೈಟಿ ಇದ್ದಿದ್ರೆ ಇವಳು ಬೈಯೋದೆಲ್ಲ ತಡ್ಕೋಬೋದಾಗಿತ್ತಲ್ವಾ. ಅವಾಗ ಸೂರ್ಯ ಒಂದ್ ಹಾಡು ಹೇಳ್ತಾನೆ, ಇದಕ್ಕೊಂದ್ ಮೀಟಿಂಗ್ ಆಗ್ಬೇಕು, ಇದಕ್ಕೊಂದ್ ಮೀಟಿಂಗ್ ಆಗ್ಬೇಕು, ಆಫ್ ಬಾಟ್ರು ಎಕ್ಸ್ಟ್ರಾ ಹೇಳೋಣ, ನನ್ ಬಕೆಟಲ್ಲಿ ಹೊಡೆದ್ರೆ ತಲೆ ಬುಡ ಎರಡು ಹೋಳಾಗ ಬಂದ್ ನಡೀರಿ ಒಳಗಡೆ ಅಂತ ಮೀನಾ ಉಗಿತಾಳೆ. ಇಲ್ಲಿ ಮನೋಜ ರೂಮ್ ಒಳಗ್ ಬರ್ತಾನೆ. ಅವಾಗ ರೋಹಿಣಿ ಕಣ್ಣನ್ನ ದೊಡ್ಡದಾಗ್ ಮಾಡ್ಕೊಂಡ್ ನಿಂತಿರ್ತಾಳೆ. ಮನೋಜ ಭಯದಿಂದ ಬಂದ್ ನಿಂತ್ಕೋತೆ, ಯಾರೇ ಅದು ಏರೋ ಸಿಸ್ಟರ್ ಲಿಯಾ, ಅವಳು ಯಾವಳ್ರೆ ಅವಳು ಅಂತ. ಹೇಗೆಲ್ಲ ಮಾತಾಡಿದ್ರು ನೋಡಿದ್ರ, ನಿಮ್ ಕುಡ್ದಿರೋ ನೆನಪಕ್ಕೆ ಅವಳು ಯಾರು ಅಂತಾನೂ ಗೊತ್ತಿಲ್ವಾ? ನೋಡಿ ನೀವು ಎಂತ ದೊಡ್ಡ ವ್ಯಕ್ತಿ, ನೀವು ಬೀದಿಲಿ ನಿಲ್ಸ್ಕೊಂಡ್ ಮಾತಾಡ್ಸಿದ್ರು ಮಾವ. ಇನ್ಮೇಲೆ ಕುಡೀರಿ, ಶ್ರುತಿ ಹೇಳಿರೋ ಕೆಲ್ಸ ನಾನ್ ಮಾಡ್ತೀನಿ. ಅದಕ್ ಮನೋಜ್ ಹೇಳ್ತಾನೆ, ಬೈಬೇಡಮ್ಮ, ತಲೆ ಮೇಲೆ 3-4 ಮೂಟೆ ಇದ್ದಂಗೈತೆ, ಅದಕ್ಕೆ ನೀನ್ ಬೈಬೇಡ, ನಾನು ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಡ್ ಬರ್ತೀನಿ. ಏನ್ರಿ ಕೋಟ್ ಹಾಕೊಂಡೆ ಹೋಗ್ತೀರಾ ಅಂತ. ಹೌದು, ನೀನ್ ನೆಕ್ಸ್ಟ್ ಟೈಮ್ ನಾನ್ ರಾಜ ಆದ್ರೆ ನೀನೇ ನನ್ ಮಂತ್ರಿ ಆಗ್ಬೇಕು ಅಂತ ಹೇಳ್ತೀನಿ. ಇದಕ್ಕೆಲ್ಲ ಏನ್ ಕಮ್ಮಿ ಇಲ್ಲ, ಕೋಟ್ ಬಿಚ್ಬಿಟ್ಟು ಸ್ನಾನಕ್ ಹೋಗ್ರಿ ಅಂತ ಹೇಳಿ ಕೋಟನ್ನ ಬಿಚ್ಚುತ್ತಾಳೆ. ಬಿಚ್ಚಿದ ತಕ್ಷಣ ಫೋನ್ ಸಿಕ್ಕೋಗುತ್ತೆ. ರೋಹಿಣಿ ಖುಷಿನೋ ಖುಷಿಯಾಗೋಗುತ್ತೆ ಫೋನ್ ನೋಡ್ತಾ ಇದ್ದೆ, ಅಂತೂ ಇಂತೂ ಇಷ್ಟು ಕಷ್ಟಪಟ್ಟಕ್ಕೆ ಇಷ್ಟು ಈಸಿಯಾಗಿ ಫೋನ್ ಸಿಕ್ಕೋಯ್ತಾ ಅಂತ ಖುಷಿ ಪಡ್ತಾಳೆ. ಇಲ್ಲಿ ಮೀನಾ ಸೂರ್ಯಂಗೆ ಕಾಫಿ ತಗೊಂಡ್ ಬಂದ್ ಕೊಡ್ತಾಳೆ. ಏನಮ್ಮ ಒಂಚೂರು ಸ್ಟ್ರಾಂಗ್ ಆಗಿ ಹೇಳ್ಕೊಂಡ್ ಬರೋದಲ್ವಾ ಅಂತ, ಈಗ ಕೊಟ್ಟಿರೋದ್ ಕುಡೀರಿ ಅಂತ, ನಮ್ಮ ಮನೇಲಿ ನಾವ್ ಒಂಚೂರು ಸ್ಟ್ರಾಂಗ್ ಆಗಿ ಕೊಡಿ ಅಂತ ಕೇಳೋದು ತಪ್ಪಾಗ್ಬಿಟ್ಟೈತಲ್ಲಮ್ಮ ಅಂತ. ಅಲ್ಲಿಗೆ ರವಿ ಬರ್ತಾನೆ. ರವಿಗೆ ಸೂರ್ಯ ಕೇಳ್ತಾನೆ, ಏನು ತಲೆನೋವು ಇಳಿತೇನೋ ಅಂತ. ಇಲ್ಲರ ಸೂರ್ಯ, ಯಾಕೋ ಹಿಂಗಾಗ್ತಿದೆ, ತಲೆನೋವು ಇಳಿತಾನೆ ಇಲ್ಲ ಅಂತ. ಏನು ನಿನ್ನೆ ತಗೊಂಡಿದ್ ಹಾರ್ಟ್ ಅಲ್ವೇನೋ, ಹೋಯ್ತಾ ಹೋಯ್ತಾ ಸೊರೋಗುತ್ತೆ ಬಿಡು ಅಂತ. ಶ್ರುತಿ ಹೇಳ್ತಾಳೆ, ಆ ಮತ್ತೆ ತಗೋ ಐಡಿಯಾ ಇದೆಯಾ ಅಂತ. ಮನೆಗೆ ಮನೋಜ್ ಸಾರ್ ಮನೋಜ್ ಸಾರ್ ಅಂತ ಕೂತ್ಕೊಂಡ್ ಬರ್ತಾಳೆ. ಅಲ್ಲಿಗೆ ರೋಹಿಣಿ ಹೋಗಿ ಕೇಳ್ತಾಳೆ, ಯಾರೆಲ್ಲ ನೀವು ಯಾಕೆ ಅಂತ. ಮನೋಜ್ ಸಾರ್ ಇಲ್ವಾ ಅಂತ, ಬನ್ನಿ ಒಳಗಡೆ ಅಂತ ಹಾಲ್ ಒಳಗಡೆ ಕರ್ಕೊಂಡ್ ಬಂದು ಕುಣಿಸ್ತಾಳೆ. ಮನೋಜು ಕೇಳ್ತಾಳೆ, ಮನೋಜ್ ನೋಡಿ ನಿಮ್ನ ಯಾರೋ ಹುಡ್ಕೊಂಡ್ ಬಂದಿದ್ದಾರೆ ಅಂತ. ನಾನು ನೋಡ್ಕೊಂಡ್ ಬಂದಿದ್ದಾರೆ, ಯಾರು ನೀವು ಅಂತ ಮನೋಜ್ ಬಂದ್ ಕೇಳ್ತಾನೆ. ಬಂದವರೆಲ್ಲ ಕೈಲಿ ಒಂದ್ ಹಾರ ಹಿಡ್ಕೊಂಡಿರ್ತಾರೆ, ಅದನ್ನ ಮನೋಜಂಗ್ ಹಾಕ್ತಾ ಇರ್ತಾರೆ. ಏನ್ ವಿಷಯ ಅಂತ ಕೇಳ್ತಾ ಇದ್ದಂಗೆನೆ ಮನೋಜನ್ ಕುತ್ತಿಗೆಗೆ ಒಂದೊಂದೇ ಒಂದೊಂದೇ ಹಾರ ಹಾಕ್ತಾರೆ. ಏನ್ ವಿಷಯ ಅಂತ ಕೇಳ್ತಾರೆ. ನೀವು ಎಂತ ಚಿಕ್ಕ ವಯಸ್ಸಲ್ಲಿ ಎಷ್ಟೊಂದು ಸಾಧನೆ ಮಾಡಿದ್ದೆ ಸರ್, ಕರ್ನಾಟಕದಲ್ಲಿ ಇಂಥ ಡೀಲರ್ನ ನೀವು ಹುಡುಕಿದ್ದೀರಾ ಸರ್, ಹೋಮ್ ಅಪ್ಲಯನ್ಸ್ಗೆ ನಿಮ್ಗೆ ಆರ್ಡರ್ ಕೊಡೋಕೆ ಮನ್ಸ್ ಮಾಡಿದ್ದಾರೆ ಸರ್, ಅದೇ ಖುಷಿಯಾದ ವಿಚಾರ. ನೀವು ವೆರಿ ಗ್ರೇಟ್ ಸರ್, ಸರ್ ನೀವು ಇನ್ನೂ ದೊಡ್ಡ ಮನುಷ್ಯ ಆಗ್ತೀರಿ ಸರ್ ಹಂಗಂತ ಇದ್ದಾಗ ಮನೋಜ ಸೂರ್ಯನ ರವಿನ ಅವ್ರ ಅಪ್ಪ ಅಮ್ಮನೆಲ್ಲ ಹೊರಗಣ್ಣಲ್ಲೇ ನೋಡ್ಕೊಂಡು ಹೆಮ್ಮೆಯಿಂದ ಮೂತಿ ತಿರ್ಸ್ತಿರ್ತಾರೆ. ಎಲ್ಲಾರು ಒಂದ್ ನಿಮಿಷ ಬಾಯ್ ಬಿಟ್ಕೊಂಡು ಅವನ್ನೇ ನೋಡ್ತಿರ್ತಾರೆ. ಆವಾಗ ಸಕ್ಕರೆ ಹೇಳ್ತಾಳೆ, ಮನೋಜ ನೀನ್ ದೊಡ್ಡ ವ್ಯಕ್ತಿ ಆಗ್ತೀಯ ಕಣೋ, ನಿನ್ಗೆ ಗಜಕೇಸರಿ ಯೋಗ ಇದೆ ಕಣೋ. ಬಂದಿದ್ ವ್ಯಕ್ತಿ ಕೇಳ್ತಾರೆ, ಮೇಡಮ್ ನೀವು ಅಂತ. ಏ ಗ್ರೇಟ್, ಮನೋಜ್ ಅವ್ರ ಅಮ್ಮ ನಾನು, ಇವ್ರು ಅವ್ರ ಅಪ್ಪ ಅಂತ ಹೇಳ್ತಾರೆ. ಸರ್ ಇವನಿಷ್ಟು ಮನೋಜ ಇಷ್ಟೊಂದು ಬೆಳೆಯಕ್ ಕಾರಣ ನೀವೇ ಸಾರ್ ಅಂತ ಹೇಳ್ತಾರೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಹೌದು, ತಟ್ಟೆಲಿದ್ದ ರೊಟ್ಟಿನ ನಾಯಿ ಕುನಿ ಎತ್ಕೊಂಡು ಹೇಳ್ದಂಗೆ ನಮ್ಮ ಅಪ್ಪನ ದುಡ್ಡನ್ನ ಇವನು ಮನೋಜ 27 ಲಕ್ಷ ಎತ್ಕೊಂಡು ಹೋದ ಅಂತ ಹೇಳೋಷ್ಟ್ರಲ್ಲಿ ರಂಗನಾಥ್ ಹೇಳ್ತಾರೆ, ಸೂರ್ಯ ಅಂತ ನಿಮ್ಗೆ ಆರ್ಡರ್ ಜಾಸ್ತಿ ಆಗಿ ಮಿಕ್ಕಿದ್ರೆ ನಮ್ಮ ಡೀಲರ್ಸ್ಗಳನ್ನ ನಮಗೂ ಪರಿಚಯ ಮಾಡಿಸ್ಕೊಡಿ ಸರ್, ನಿಮ್ಮ ಕಂಪ್ನಿ ನೇಮ್ಗಳು, ನಿಮ್ಮ ಸರ್ವಿಸ್ಗಳು ಇದೆಲ್ಲ ನನಗೆ ಮೇಲ್ ಮಾಡಿ, ಆಮೇಲೆ ನೋಡೋಣ. ಇರ್ರಿ, ಕಾಫಿ ತಗೊಂಡೋಗ್ರಿ. ಏ ಮೀನಾ, ಏ ಗುಂಗ್ರಿ, ಕಾಫಿ ಮಾಡ್ಕೊಂಡ್ ಬರೋಗು ಅಂತ ಸೂರ್ಯ ಹೇಳ್ತಾನೆ. ಕಾಫಿ ಏನ್ ಬೇಡ ಸರ್, ನಾವ್ ಹೇಳಿದ್ನ ಮರಿಬೇಡಿ ಸರ್ ಅಂತ ಹೇಳ್ಬಿಟ್ಟು ಮನೋಜ ಹೂವನ್ ಹಾರ ಹಾಕೊಂಡ್ ಬಂದು ಸೋಫಾ ಮೇಲೆ ಕುತ್ಕೋತಾನೆ. ಇಷ್ಟು ದಿನ ಜೈಲು, ಕಂಪ್ಲೇಂಟು, ಪೊಲೀಸು ಅಂತ ತಿರ್ತಿದ್ವಿ, ಈಗ ರಿವಾರ್ಡು, ಅವಾರ್ಡು, ಸನ್ಮಾನ ಅಂತೆಲ್ಲ ಬರ್ತಾ ಇದೆ, ಏನಪ್ಪಾ ಸೂರ್ಯ ಉರ್ಕೋತಾ ಇದೀಯ ನೀನು ಅಂತ ಮನೋಜ ಕೇಳ್ತಾನೆ. ಅವಾಗ ಸೂರ್ಯ ಹೇಳ್ತಾನೆ, ಹೌದು ನಮ್ಗೇನ್ ಕ್ಯಾಮೆಗಳಿರಲ್ಲ ಅಂತ. ಅದಕ್ಕೆ ರೋಹಿಣಿ ಹೇಳ್ತಾನೆ, ಅಂತ ಆ ಸಂತೋಷ ಇಷ್ಟೊಂದು ಕೊಡಲ್ಲ, ಒಳಗಡೆನೆ ನಿಮ್ಗೆ ಇಷ್ಟೊಂದು ಖುಷಿಯಾಗಿರುತ್ತಲ್ವಾ ಅಂತೇಳಿ. ಅದಕ್ಕೆ ಸೂರ್ಯ ಹೇಳ್ತಾನೆ, ಸಂತೋಷ ಅಲ್ಲ ಸಂತೃಪ್ತಿನೇ ಆಯ್ತು. ಆಯ್ತು ರೋಹಿಣಿ ಅವರೇ, ನಾವು ಕಟ್ಟಿದ ಸ್ಕೂಲಲ್ಲಿ ನಮ್ ಸ್ಟೂಡೆಂಟ್ ಒಬ್ಬ, ನಮ್ ವಿದ್ಯಾರ್ಥಿ ಒಬ್ಬ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆದ್ರೆ, ಫಸ್ಟ್ ರ್ಯಾಂಕ್ ಬಂದ್ರೆ ನಮ್ಗೆ ತಾನೇ ಹೆಮ್ಮೆ. ಅವ ಸಕ್ಕರೆ ಹೇಳ್ತಾಳೆ, ಏನೇ ಹಂಗಂದ್ರೆ ಅಂತ. ಅದಕ್ಕೆ ರಂಗನಾಥ್ ಹೇಳ್ತೆ, ಉದ್ದ ಆಗಕ್ಕೆ ನೀನ್ ಕಾರಣ, ಉದ್ಧಾರ ಆಗಕ್ ಅವ್ನ್ ಕಾರಣ ಅಂತ ಕಣೆ ಅರ್ಥ ಅಂತ. ಅವ್ನ್ ಕಷ್ಟಪಟ್ಟು ಅಂಗಡಿ ಹುಡ್ಕಿ ಕೊಡ್ಲಿಲ್ಲ ಅಂದಿದ್ರೆ ಇಷ್ಟೆಲ್ಲ ಹೆಸರು ಎಲ್ ಬಂದಿರೋದು ಮಾವ, ಅವತ್ತೇ ಮಾತಾಗಿದೆ, ಅವ್ರು ಕೊಡ್ಸಿದ್ರು ಅಂತ ಹೇಳ್ಬಾರ್ದು ಅಂತ. ನೀವು ಮಾತ್ರ ಅವ್ರಿಗೆ ದುರಂಕಾರ ತೋರ್ಸ್ಬೋದಾ ಅಂತ ರಂಗನಾಥ್ ಹೇಳ್ತಾರೆ. ಆಗ್ಲೇ ಹೇಳಿದ್ದೀನಿ, ಬೆಳ್ತಾ ಬೆಳ್ತಾ ಮನುಷ್ಯ ವಿಗ್ರಹ ಆಗ್ಬೇಕು, ಶನಿಗ್ರಹ ತರ ಆಡ್ತಾವನ ಇವನು. ಅದಕ್ಕೆ ಮನೋಜ್ ಹೇಳ್ತಾನೆ, ಹಾಗೇನಿಲ್ಲಪ್ಪ, ಅವ್ನು ಯಾವಾಗ್ಲೂ ನಾನು ಆಡ್ಕೊಂಡ್ ನಗಿತಿದ್ನಲ್ಲ ಅದಕ್ಕೆ ಹೇಳ್ದೆ ಅಂತ. ಇಷ್ಟು ದಿನ ಆಗಿದಾಯ್ತು ಅಮ್ಮ, ಇನ್ಮೇಲೆ ನೀನು ನಾನೇ ಬೇರೆ, ನನ್ ಲೆವೆಲ್ಲೇ ಬೇರೆ, ಬಾರ ಮನೋಜ ಹೋಗ ಮನೋಜ ಅಂತೆಲ್ಲ ಕರಿಬಾರ್ದಮ್ಮ, ಕ್ಲೀನ್ ಆಗಿ ರೆಸ್ಪೆಕ್ಟ್ ಕೊಟ್ಟು ಕರಿಬೇಕು ನೀನು ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ಏನ್ ಸರ್ ಅಂತ ಕರಿಯಕ್ಕಾಗುತ್ತೇನೋ ಅಂತ. ಹ್ಞೂ ಹಂಗೆ ಕರಿಯಕ್ ಹೇಳಿ, ಆಮೇಲೆ ಹಂಗೆ ಕರೀಲಿ, ಏನಾಗ್ ಹೋಗುತ್ತೆ ಅದಕ್ಕೆ ಅಂತ. ಏನು ಹೆತ್ತ ಮಗನ ಯಾರು ಅಪ್ಪ ಅಮ್ಮ ಇಬ್ರು ಅವ್ರ ಮರದ ನೆರಳಲ್ಲಿ ನೀನ್ ಬೆಳ್ದವನು, ಅವ್ರಿಗೂ ನಿನ್ಗೆ ಮರ್ಯಾದೆ ಕೊಟ್ಟು ಮಾತಾಡ್ಸ್ಬೇಕೇನೋ. ಅದಕ್ಕೆ ಮನೋಜ್ ಹೇಳ್ತಾನೆ, ಹೊರ್ಗಡೆ ಅವ್ರ ಮುಂದೆ ತಾನೇ, ಹೊರ್ಗಡೆ ಮುಂದೆ ಅಪ್ಪ ಅಮ್ಮ ನಿಂಗೆ ಕೆಲ್ಸದವ್ರೇನೋ ಅಂತ. ನಾನು ಹಂಗೆ ಹೇಳಿಲ್ಲ ಕಣೋ, ಹಂಗೆ ಹೇಳಿಲ್ಲ, ಹೇಳಿದ ರೀತಿ ಹಂಗೆ ಇತ್ತು ಕಣೋ ಅಂತ. ನಿಂಗೆ ಆಶ್ರಯ ಕೊಟ್ಟಿದ್ದ ಆಲದ ಮರದ ಮುಂದೆನೆ ಎಗ್ರಾಡ್ತೀಯಲ್ಲ ನೀನು ಪೆಂಗ್ ಮುಂಡೆದೆ ಅಂತ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ನೋಡಿ ಸೂರ್ಯ ಅವರೇ, ನೀವು ಅಷ್ಟೇ ಎಲ್ಲಾರ ಮುಂದೆ ಹೋಗಿ ಬನ್ನಿ ಅಂತಾನೆ ಮಾತಾಡ್ಸ್ಬೇಕು ಅಂತ. ನಾನ್ ಮಾತ್ರ ಈ ಕಾಲ ಕಳೆದೋದ್ರು ನಾನ್ ಮಾತ್ರ ಹಂಗ್ ಕರೆಯಲ್ಲ, ಬೇಕು ಬೇಕು ಅಂತಾನೆ ಹೋಗಲಿ ಪೆಂಗ್ ಮುಂಡೆದೆ ಅಂತಾನೆ ಹೇಳ್ತೀನಿ. ಹೋಗ್ಲಿ ಬಿಡು ರೋಹಿಣಿ, ಕುದಿಯೋರು ಕುದ್ದೋಗ್ತಾರೆ, ಹಾವಿಯಾಗಿ ಹೋಗ್ತಾರೆ. ಇವನ್ ಕುದ್ದು ಓದ್ತಾನೆ ಇರ್ಲಿ, ನಾನು ಬಾನದ ಎತ್ರಕ್ ಬೆಳೀತಾ ಹೋಗ್ತೀನಿ ಹಂಗಂತ ಎದ್ಬಿಟ್ಟು ಸೂರ್ಯ ಎದ್ದು ಹೊರ್ಟೋಗ್ತಾನೆ. ಮನೋಜ್ ಹೇಳ್ತಾನೆ, ನೋಡ್ದೆ ಇವ್ನಿಗೆ ಎಷ್ಟೊಂದು ದುರಾಂಕಾರ ಐತೆ ಅಂತ. ಅದಕ್ಕೆ ರೋಹಿಣಿ ಹೇಳ್ತಾರೆ, ಅಯ್ಯೋ ಒಂದ್ ಇದ್ದೇ ಇದ್ದಿದ್ದು ಬನ್ರಿ, ನಾನು ನಿಮ್ಗೆ ದೃಷ್ಟಿ ತೆಗಿತೀನಿ ಅಂತ ಮನೋಜನ್ ಕರ್ಕೊಂಡು ರೂಮ್ಗೆ ಹೋಗ್ತಾಳೆ. ಅದಕ್ಕೆ ಸಕ್ಕರೆ ಹೇಳ್ತಾಳೆ, ನೋಡಿದ್ರೆ ನಿಮ್ಮ ಮಗನ ಹೆಂಗಾಡ್ತಾನೆ ಅಂತ. ಅದಕ್ಕೆ ರಂಗನಾಥ್ ಹೇಳ್ತಾನೆ, ಹ್ಞೂ ಕಣೆ, ಆ ಮನೋಜಂಗ್ ಬಾಳ ದುರಂಕಾರ ಬಂದ್ಬಿಟ್ಟೈತೆ. ಏ ಮನೋಜ ಅಲ್ಲ ಕಣ್ರಿ ಸೂರ್ಯನ ಅಂತ. ಏ ಕತ್ತೆ, ಹೆಸ್ರು ಗತ್ತೆ, ನೀನೇ ಕಣಕ ಬಟ್ಟೆ ಕಟ್ಕೊಂಡಿದ್ಯಾ ಗಾಂಧಾರಿ ತರ, ಛೀ ದಲಿತದೋಳೆ ಅಂತ ರಂಗನಾಥ್ ಬೈದ್ಬಿಟ್ಟು ಹೊರ್ಟೋಗ್ತಾರೆ. ಶ್ರುತಿ ಅವ್ರ ಅತ್ತೆ ಹತ್ರ ಬಂದೆ, ಅತ್ತೆ ಮಾವ ಎಷ್ಟ್ ಚೆನ್ನಾಗ್ ಬೈತಾರಲ್ಲ, ನನಗಂತೂ ಅದ್ ಬೈಯೋದ್ ಬಾಳ ಮಜಾ ಕೊಡುತ್ತೆ, ಅತ್ತೆ ಕತ್ತೆ ಹೆಸ್ರು ಗತ್ತೆ ಅಂತ ಆಡ್ಕೊಂಡ್ ನಗ್ಬಿಟ್ಟು ಹೊರ್ಟೋಗ್ತಾಳೆ. ಅವಾಗ ಸಕ್ಕರೆ ರವಿಗೆ ಹೇಳ್ತಾರೆ, ಏನು ನೀನ್ ಹೆಂಡ್ತಿ ಮನೆಗ್ ಬಂದಾಗ ಬಾಲ ಬೆಳ್ದಿರ್ಲಿಲ್ಲ ಕಣೋ, ಬಾಲ ಕತ್ತರಿಸಾಕ್ಬಿಡ್ತೀನಿ, ಶಾಂತಿ ಬೆಲೆ ಸಕ್ಕರೆ ಕಣೋ ನಾನು, ನೀನು ಅವಳು ಬಾಲ ಆಗ್ಬಿಟ್ಟಿದ್ಯಾ ಕಣೋ, ಹೋಗೋ ಅವಳು ಹಿಂದೆ ಬಾಲ ಕಟ್ಕೊಂಡು. ಕಟ್ ಮಾಡಿದ್ರೆ ಮನೋಜ ದೇವ್ರ ಮೇಲೆ ಕುತ್ಕೊಂಡು ಗಂಟೆ ಅಲ್ಲಾಡ್ಸಿ ಪೂಜೆ ಮಾಡ್ತಾರೆ. ರಂಗನಾಥ್ ಅಯ್ಯೋ ಇವತ್ತು ಯಾರ್ದಪ್ಪ ಪೂಜೆ ಇಷ್ಟು ಜೋರಾಗಿ ಗಂಟೆ ಸೌಂಡ್ ಆಗ್ತಿದೆ ಅಂತ ಬಂದ್ ನೋಡ್ತಾರೆ. ಅಲ್ಲಿ ನೋಡಿದ್ರೆ ಸೂರ್ಯನೂ ಬಂದ್ ನೋಡ್ತಾನೆ. ಓ ಇವನ್ ದೇವ್ರನ್ನು ಬಿಡಲ್ವಾ ಅಂತ ಸೂರ್ಯ ಹೇಳ್ತಾನೆ. ಏ ಬಾರೋ ಎದ್ದು ಆಚೆ ಬಾರೋ ಅಂತ. ಅದಕ್ಕೆ ರೋಹಿಣಿ ಹೇಳ್ತಾರೆ, ಯಾಕ್ರಿ ಬರ್ಬೇಕು, ಹಿಂಗ್ ನೀವು ಪೂಜೆ ಮಾಡ್ತಿರ್ಲಿಲ್ವಾ ನಿನ್ನೆ ಕುತ್ಕೊಂಡು, ಈಗ ಮೀನವರು ಪೂಜೆ ವ್ರತ ಮಾಡ್ಲಿಲ್ವಾ ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ದೇವ್ರಿಗೆ ಪೂಜೆ ಮಾಡೋಕ್ಕೂ ಬಕೆಟ್ ಇರೋದಕ್ಕೂ ವ್ಯತ್ಯಾಸ ಇರುತ್ತೆ. ಅದಾಗ ರಂಗನಾಥ್ ಹೇಳ್ತಾರೆ, ದೇವ್ರಿಗೆ ಪೂಜೆ ಮಾಡೋದೇ ಒಳ್ಳೇದಾಗ್ಲಿ ಅಂತ, ಬಿಡೋ ಸೂರ್ಯ ಮಾಡ್ಲಿ ಅಂತ. ಏನೋ ಅಪರೂಪಕ್ಕೆ ಪೂಜೆ ಮಾಡ್ತಾನೋ ಬಿಡು ಅಂತ ಹೇಳ್ತಾನೆ ರಂಗನಾಥ್. ಅದಕ್ಕೆ ಸಕ್ಕರೆ ಹೇಳ್ತಾನೆ, ಇವತ್ತಿಗೆ ಹಬ್ಬ ಅಂದ್ರೆ ಸತ್ಯದ ಕಡೆ ಮಾತಾಡಿದ್ರಲ್ಲ ಅದನ್ನ ಕೇಳಿ ನಂಗೆ ತುಂಬಾ ಸಂತೋಷ ಆಯ್ತು ಅಂತ ಹೇಳ್ತಾಳೆ. ಅಪ್ಪ ಯಾವ್ದಾದ್ರು ಒಂದ್ ದೊಡ್ಡದು ಒಳ್ಳೆ ಹಾಡು ಹೇಳು ದೇವ್ರ ಭಕ್ತಿ ಗೀತೆ ಅಂತ ಹೇಳ್ತಾಳೆ. ಅದಕ್ಕೆ ಸಕ್ಕರೆ ನಾನು ಹೇಳ ಅಂತ, ಬೇಡ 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 ನೀನ್ ಮಾತ್ರ ಹೇಳ್ಬೇಡ, ದೇವ್ರ ಕರ್ನಾಟಕದವರೆಲ್ಲ ಕೇಳಿದಾರೆ, ಕೇಳಿ ತುಂಬಾ ಖುಷಿ ಪಟ್ಟಿದ್ದೀನಿ, ನೀನ್ ಮಾತ್ರ ಹೇಳ್ಬೇಡ ಮನೋಜ, ನೀನೊಂದ್ ಚೆನ್ನಾಗಿರೋ ಒಂದು ಹಾಡು ಹೇಳು ಅಂತ ಹೇಳ್ತಾನೆ. ಅದಕ್ಕೆ ಮನೋಜ ಹೇಳ್ತಾನೆ, ನಿಮ್ ಮಾತೆ ವೇದವಾಕ್ಯ ಅಪ್ಪ, ಅಪ್ಪ ಅಪ್ಪ ನನಗೆ ನೀನು ಬೇಕಪ್ಪ, ನಂಗೆ ಆಶೀರ್ವಾದ ತಗೊಂಡ್ ಬಾರಪ್ಪ. ಅದಕ್ಕೆ ಕೇಳಿದ ತಕ್ಷಣ ಸೂರ್ಯ ಒಂದ್ ನಿಮಿಷ ಅಲ್ಲಾಡ್ ಬಿದ್ದೋಗ್ತಾನೆ. ಅದಕ್ಕೆ ರಂಗನಾಥ್ ಹೇಳ್ತಾರೆ, ಅಯ್ಯೋ ಯಾವ್ದಾದ್ರು ದೇವ್ರ ಗೀತೆನ ಭಕ್ತಿಯಿಂದ ಹಾಡು ಅಂತ. ಅದಕ್ಕೆ ಮನೋಜ ದೇವ್ರ ಮನೆಯಿಂದ ಎದ್ ಬಂದೆ, ಅಪ್ಪ ಈ ಕಡೆ ಬನ್ರಪ್ಪ ಅಂತ ಹೇಳ್ಬಿಟ್ಟು ಕಾಲ್ ಬಿದ್ದಿ ನಮಸ್ಕಾರ ಮಾಡ್ತಾನೆ. ಹ್ಯಾಪಿ ಫಾದರ್ಸ್ ಡೇ ಅಪ್ಪ ಅಂತ ಕೇಳ್ತಾರೆ. ಅವಾಗ ಓ ಹೌದಾ ಅಂತ ಸಕ್ಕರೆ ಹೇಳ್ತಾಳೆ, ಯಾವಾಗ್ಲೂ ಅಪ್ಪ ಅಪ್ಪ ಅಂತ ತಿರ್ಗೋದಲ್ಲ, ಇದು ನಿಜವಾದ ಪ್ರೀತಿ, ಅವತ್ತ ಅಪ್ಪನ ದಿನಕ್ಕೆ ನಮಸ್ಕಾರ ಮಾಡಿ ವಿಶ್ ಮಾಡಿದ್ದೆ ನಿಜವಾದ ಪ್ರೀತಿ ಅಂತ ಹೇಳ್ತಾನೆ ಸಕ್ಕರೆ. ಅದಕ್ಕೆ ಮನೋಜ್ ಹೇಳ್ತಾನೆ, ಇನ್ನೊಂದ್ ಜನ್ಮ ಅಂತ ಇದ್ರೆ ನೀವೇ ನಮ್ಮ ಅಪ್ಪ ಆಗ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ರಂಗನಾಥ್ ಹೇಳ್ತಾರೆ, ಋಣಾನುಬಂಧ ರೂಪೇಣ ಪಶುಪತಿ ಸುತಾಲೆ ಅಂತ, ದೇವ್ರಿದಾನೆ ಏನಾಗುತ್ತೆ ನೋಡೋಣ ಕಂದ ಅಂತ. ಎಲ್ಲಾರು ಆ ರಂಗನಾಥ್ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊಂಡು ರವಿ ಶ್ರುತಿ ಎಲ್ಲಾರು ಮಾಡ್ತಾರೆ. ಆದ್ರೆ ಸೂರ್ಯನ ಮಾತ್ರ ಮೀನಾ ಇಬ್ರು ಮಾಡಲ್ಲ, ಅವರಿಬ್ರು ಸಪ್ರೇಟ್ ಆಗಿ ನಿಂತಿರ್ತಾರೆ. ಎಲ್ಲಾರು ಹೋದ್ಮೇಲೆ ರಂಗನಾಥ್ ಸೂರ್ಯನ್ ಮತ್ತು ಮೀನನ ಹತ್ರ ಬರ್ತಾರೆ. ಬಂದು ಸೂರ್ಯನು ಮತ್ತು ಮೀನನ್ನ ಅಬ್ಸರ್ವ್ ಮಾಡ್ತಾರೆ. ಅವರಿಬ್ರಿಗೇನು ಮಾತಾಡದೆ ಹೊರಟು ಬಿಡ್ತಾರೆ. ಇಲ್ಲಿ ಮನೋಜ ಮತ್ತೆ ರೋಹಿಣಿ ಮಾತನ್ನು ಶುರು ಮಾಡ್ತಾಳೆ, ಅಮ್ಮನ್ನ ಡ್ರಾಪ್ ಮಾಡಿ ಅಪ್ಪನ್ ಪಿಕಪ್ ಮಾಡಿ ಫಾದರ್ಸ್ ಡೇಗೂ ವಿಶ್ ಮಾಡಿದ್ರಲ್ಲ ಯಾಕಂತ ಕೇಳ್ಬೋದಾ ಅಂತ ರೋಹಿಣಿ ಹೇಳ್ತಾಳೆ. ಅದಕ್ಕೆ ಮನೋಜ್ ಹೇಳ್ತಾನೆ, ಕೇಳ್ಬೋದು ಕೇಳ್ಬೋದು, ಯಾವ್ದು ತಪ್ಪಿಲ್ಲ. ಅಲ್ಲಿ ಸೂರ್ಯ ಯಾವಾಗ್ಲೂ 27 ಲಕ್ಷ 27 ಲಕ್ಷ ಅಂತ ಹೇಳ್ತಾನಲ್ಲ, ಅದಕ್ಕೇನೆ ಅಪ್ಪನೇ ಬುಟ್ಟಿಗೆ ಹಾಕೋಬಿಟ್ರೆ ಸೂರ್ಯನ ಅಪ್ಪನೇ ಸಮಾಧಾನ ಮಾಡ್ತಾರೆ, ಅದಕ್ಕೆ ಇದೊಂದು ಟ್ರಿಕ್ಸು. ಆವಾಗ ಈ ವಿಷಯ ಟಿಶ್ಯೂ ಪುಶ್ಯು ಆಗೋಗುತ್ತೆ ಅಂತ. ಅದಕ್ಕೆ ರೋಹಿಣಿ ಕೇಳ್ತಾಳೆ, ಹೆಂಗಾದ್ರೆ ಏನು ಹಿಂಗೆಲ್ಲ ಮಾಡೋದ್ರಿಂದ ನಿಮ್ಗೆ 27 ಲಕ್ಷ ಕೇಳೋಣ ಅನ್ಕೊಂಡಿದ್ದೀರಾ ಅಂತ. ಅದಕ್ಕೆ ಮನೋಜ ಹೇಳ್ತಾನೆ, ಇಲ್ಲ ಅದಕ್ಕೆ ಇನ್ನೂ ಒಂದು ಪ್ಲಾನ್ ಇದೆ ಅಂತ ಬೀರೋ ಮೇಲೆ ಇರೋ ಸ್ವೀಟ್ ಬಾಕ್ಸ್ನ ಎತ್ಕೊಂಡು ಅಪ್ಪ ತಗೊಳ್ಳಿ ಅಂತ ಹೇಳಿ ಸ್ವೀಟ್ ಕೊಡ್ತಾನೆ. ಅವಾಗ ಸಕ್ಕರೆ ಹೇಳ್ತಾಳೆ, ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದ್ಯಾ ಕಣೋ, ನಂಗಂತೂ ಖುಷಿ ಆಯ್ತು, ಅಯ್ಯೋ ನಾನ್ ನಿನ್ನೆ ಯಾವಾಗ ಇವತ್ತು ಬೆಳಗ್ಗೆ ಆಗುತ್ತೋ ಅಂತ ಕಾಯ್ತಾ ಇದ್ದೆ ಅಂತ ಹೇಳ್ತಾರೆ. ಅದಕ್ಕೆ ರಂಗನಾಥ್ ಹೇಳ್ತಾರೆ, ಎಲ್ಲಾರು ವಿಶ್ ಮಾಡಾಯ್ತು, ಆದ್ರೆ ಒಬ್ರು ಮಾತ್ರ ವಿಶ್ ಮಾಡದೆ ಹಾಗೆ ನಿಂತಿದಾರಪ್ಪ. ಶ್ರುತಿ ಹೇಳ್ತಾಳೆ, ಏ ಪರವಾಗಿಲ್ಲ ರವಿ, ನಿಮ್ಮಣ್ಣ ಎಲ್ಲ ಅರೇಂಜ್ ಮಾಡವ್ರೆ ಅಂತ. ಅದಕ್ಕೆ ಸಕ್ಕರೆ ಹೇಳ್ತಾಳೆ, ಕುಡ್ದುಬಿಟ್ಟು ನಾಲ್ಕಲ್ಲಲ್ಲಿ ಓಡಾಡೋದು, ಇಲ್ಲ ಅಂದ್ರೆ ಅಪ್ಪ ಅಪ್ಪ ಸಪೋರ್ಟ್ಗಿರ್ಲಿ ಅಂತ ಅಪ್ಪ ಅಪ್ಪ ಅನ್ನೋದು, ಆ ಥರ ನಾಟಕ ಮಾಡೋನಲ್ಲ ಕಣಮ್ಮ ನನ್ ಮಗ ಮನೋಜ. ಅತ್ತೆ ಮಾತಾಡಿದ್ ನೋಡಿ ಮೀನಾ ಹೇಳ್ತಾಳೆ, ಹೋಗ್ರಿ ವಿಶ್ ಮಾಡೋಗ್ರಿ ಅಂತ. ಆದ್ರೆ ಸೂರ್ಯ ವಿಶ್ ಮಾಡ್ತಾನ? ಸೂರ್ಯ ಏನಾದ್ರು ಸರ್ಪ್ರೈಸಿಂಗ್ ಇಟ್ಟಿದ್ದಾನೆ? ಹಾಗಾದ್ರೆ ನಾಳೆನ ಎಪಿಸೋಡ್ನ ಮಿಸ್ ಮಾಡದೆ ನೋಡಿ. ನನ್ನ ಎಪಿಸೋಡ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಜೈ ಶ್ರೀರಾಮ್.